ಅವರು ಬಹಿರಂಗವಾಗಿ ಅಧ್ಯಕ್ಷರಿಗೆ ಕ್ಷಮೆಯಾಚನೆ ಮಾಡಬೇಕಾಗತ್ತೆ. ನಗರಸಭೆ ಸದಸ್ಯ ಅನ್ನೋದು ಜವಾಬ್ದಾರಿಯುತ ಸ್ಥಾನ. ಜನಸಾಮಾನ್ಯರು ದಿನನಿತ್ಯಲೂ ಬೆಳಿಗ್ಗೆ ಶುರುವಾದ್ರಿಂದ ರಾತ್ರಿ ಮಲಗೋವರೆಗೂ ಅವರ ಪ್ರಾಮುಖ್ಯತೆ ಎಲ್ಲರಿಗೂ ಗೊತ್ತಿದೆ. ಈ ಸಾಮಾನ್ಯ ಸಭೆ ಅನ್ನೋದು ಎಷ್ಟು ಮುಖ್ಯ ಅಂದರೆ ಒಬ್ಬ ಸದಸ್ಯನಿಗೆ ನಿಮಗೆಲ್ಲ ಗೊತ್ತಿರುವಂಥ ವಿಚಾರನೇ. ಪ್ರತಿಯೊಂದು ವಿಚಾರನೂ ಅಲ್ಲೊಂದು ನಮ್ಗೆ ವೇದಿಕೆ, ಚರ್ಚೆ ಆಗಬೇಕಾದ್ರೆ ಅದೊಂದು ವೇದಿಕೆ ನಮಗೆ. ಆ ವೇದಿಕೆಯಲ್ಲಿ ಯಾವ ರೀತಿ ನಾವು ವರ್ತನೆ ಮಾಡಬೇಕನ್ನೋದನ್ನು ಸಂವಿಧಾನದ ಅಡಿಯಲ್ಲಿ ಎಲ್ಲ ಮೆನ್ಷನ್ ಆಗಿರುತ್ತೆ. ಈಗ ನಾವು ಹೇಳೋದೊಂದು ಮಾಡೋದೊಂದು ಆಗ್ತಾ ಇದೆ ಇಲ್ಲಿ. ನಾವು ಸಂವಿಧಾನದ ಬಗ್ಗೆ ಪ್ರಶ್ನೆ ಮಾಡುವಾಗ, ತಮ್ಮ ಹಕ್ಕುಗಳನ್ನು ಪ್ರಶ್ನೆ ಮಾಡುವಾಗ ನಾವು ಯಾವ ರೀತಿ ವರ್ತನೆ ಮಾಡ್ತಾ ಇದೀವಿ ಅನ್ನೋದು ಬಹಳ ಮುಖ್ಯ ಆಗುತ್ತೆ. ಈಗ ನಾವು ಸದಸ್ಯರಾಗಿ ದೈನಂದಿನ ಚಟುವಟಿಕೆಗಳಲ್ಲಿ ಒಂದು ಭಾಗ, ಆ ಭಾಗಗಳನ್ನೆಲ್ಲ ತಗೊಂಬಂದು ನಮ್ಗೆ ಇದೊಂದು ವೇದಿಕೆ ಸಭೆಗಳಲ್ಲಿ ಚರ್ಚೆ ಮಾಡಬೇಕಾಗುತ್ತೆ. ತಾವುಗಳೇ ವಿಟ್ನೆಸ್ ಮಾಡ್ತಾ ಇದ್ದೀರಾ, ತಾವುಗಳೇ ನೋಡ್ತಾ ಇದ್ದೀರಾ ಎಲ್ಲ ಸಾಮಾನ್ಯ ಸಭೆಗಳಲ್ಲಿ ಯಾವ ರೀತಿ ವರ್ತನೆ ಇರುತ್ತೆ ಅಂತ. ಯಾವುದೇ ಸದಸ್ಯನಿಗೂ ಅವಕಾಶ ಅನ್ನೋದು ಕೊಡ್ತಾರೆ ಅಧ್ಯಕ್ಷರು, ಮಾನ್ಯ ಅಧ್ಯಕ್ಷರು. ಅವ್ರಿಗೊಂದು ಸಮಯ ಕೊಡ್ತಾರೆ, ಸಮಯ ಕೊಟ್ಟಾಗ ಚರ್ಚೆ ಆಗ್ಬೇಕಾಗುತ್ತೆ. ಇವತ್ತು ತಾವೇ ಪ್ರಶ್ನೆ ಮಾಡಿ, ಯಾವ ಸಭೆಗಳಲ್ಲಿ ಎಷ್ಟೊಂದು ಚರ್ಚೆ ಮಾಡ್ತಾರೆ? ಯಾವುದಾದ್ರೂ ವ್ಯಾಲಿಡ್ ಪಾಯಿಂಟ್ ಚರ್ಚೆ ಮಾಡ್ತಾರಾ? ಏನಾದರೂ ಜನರಿಗೆ ಉಪಯೋಗ ಅಂತ ಆಗುವಂಥದ್ದು ಏನಾದರೂ ಚರ್ಚೆ ಆಗತ್ತಾ? ತಮ್ಮ ವೈಯಕ್ತಿಕ ಕಾರಣಗಳು ಆಚೆಗಳು ಮಾತಾಡ್ತಾರೆ, ಯಾರೂ ಪ್ರಶ್ನೆ ಮಾಡೋದಿಲ್ಲ. ನಮಗೆ ಸಿಗುವಂಥ ವೇದಿಕೆ ಸಾಮಾನ್ಯ ಸಭೆ. ಆ ಸಾಮಾನ್ಯ ಸಭೆಯಲ್ಲಿ ನಮ್ಮ ವಾರ್ಡಿನ ಸಮಸ್ಯೆಗಳನ್ನ ಚರ್ಚೆ ಮಾಡೋದಕ್ಕೆ ಅವಕಾಶ ಇರುತ್ತೆ. ತಾವು ನೋಡಿದ್ರ, ಆ ಸಭೆಗಳು ಬರ್ತಾ ಇದ್ದಂಗೆ ಪ್ರೀ ಪ್ಲಾನ್ಡ್ ಆಗಿ ಆ ಸಭೆಯನ್ನ ಮೊಟಕುಗೊಳಿಸ್ಬೇಕು, ಬಾಯ್ಕಾಟ್ ಮಾಡೋಬೇಕು ಅನ್ನೋ ಉದ್ದೇಶದಿಂದ ಇಟ್ಕೊಂಡ್ಬಂದು ಮಾಡ್ತಾರೆ. ಇದು ಯಾವ ರೀತಿ ಸಂವಿಧಾನ ಗೌರವ ಕೊಟ್ಟಂಗೆ? ತಾವು ಮಾತಾಡೋದೊಂದು, ಇಲ್ಲಿ ವರ್ತನೆ ಮಾಡೋದೊಂದು. ಯಾಕೆ ಈಗ ಅವಕಾಶ ಇಲ್ವೋ? ಪ್ರತಿಯೊಬ್ಬರು ಸಮಯ ಕೊಟ್ಟಾಗ ಕೇಳ್ತಾ ಇದ್ದಾರೆ. ಈಗ ನಾನು ವಾರ್ಡಿನ ಸಮಸ್ಯೆ ಇದ್ದಾಗ ನಾನೊಂದು ಪ್ರಪೋಸಲ್ ಕೊಡ್ತೀನಿ, ಸ್ಪಂದಿಸ್ತಾರೆ. ಸ್ಪಂದಿಸದೇ ಇದ್ದಾಗ ನಾನು ಇಲ್ಲಿ ಚರ್ಚೆ ಮಾಡ್ತೀನಿ. ಚರ್ಚೆ ಮಾಡಿ ನನ್ನ ವಾರ್ಡ್ಗೆ ಆಗ್ಬೇಕಾಗಿರೋಂಥ ಕೆಲಸಗಳು ನಾವು ಮಾಡ್ಕೊತೀವಿ. ಆ ರೀತಿ ಈ ದಿನ ತಾವೇನು ಅಧ್ಯಕ್ಷರ ವಿರುದ್ಧವಾಗಿ ಅಗೌರವವಾಗಿ ನಡ್ಕೊಂಡಿದ್ದೀರೋ, ತಾವು ಬಹಿರಂಗವಾಗಿ ಎಲ್ಲರ ಸಮ್ಮುಖದಲ್ಲಿ ಕ್ಷಮೆಯನ್ನ ಕೇಳಬೇಕಾಗತ್ತೆ ಅಧ್ಯಕ್ಷರನ್ನ. ಇದು ಸಂವಿಧಾನಕ್ಕೆ ವಿರೋಧವಾಗಿ ನಡ್ಕೊಂಡಿದ್ದೀರಾ, ಅಧ್ಯಕ್ಷ ಸ್ಥಾನಕ್ಕೆ ಗೌರವ ಕೊಟ್ಟಿಲ್ಲ ತಾವು. ತಮ್ಮದು ಏನೇ ಇರಲಿ, ವಾರ್ಡಿನ ವಿಚಾರ ಸಭೆಯಲ್ಲಿ ಬಂದು ಚರ್ಚೆ ಮಾಡಬೇಕಾಗಿತ್ತು, ಸಮಯ ಕೇಳಬೇಕಾಗಿತ್ತು, ಇಲ್ಲಾಂದ್ರೆ ಪದೇ ಪದೇ ಕೇಳಿ ಒಂದು ಅವಕಾಶ ತಗೋಬೇಕಾಯ್ತು ಅಧ್ಯಕ್ಷ ಹತ್ರ. ಅದನ್ನ ಮಾಡದೆ ಈ ರೀತಿ ಗದ್ದಲ ಸೃಷ್ಟಿ ಮಾಡಿ ಈಗಿರಲ್ಲ ಎಲ್ಲ ಸದಸ್ಯರಿಗೂ ಅವಕಾಶ ಕೊಡದೆ ಸಭೆನ ಮೊಟಕುಗೊಳಿಸ್ಬೇಕಾಗಿತ್ತು. ಏನ್ ಬಂತು ಇಲ್ಲಿ? ಯಾವುದೇ ಸಾರ್ವಜನಿಕರ ಸಮಸ್ಯೆಗಳನ್ನ ಚರ್ಚೆ ಮಾಡೋಕ್ಕಾಗಿಲ್ಲ, ಅದನ್ನ ಪರಿಹರಿಸಕ್ಕೂ ಆಗ್ಲಿಲ್ಲ. ಈ ರೀತಿ ವರ್ತನೆಗಳಾಗಿದ್ರೆ ನಗರಸಭೆ ಅನ್ನೋದಕ್ಕೆ ಏನಕ್ಕೆ, ಆ ಕೌನ್ಸಿಲ್ ಮೀಟಿಂಗ್ ಏನು ಅರ್ಥ ಬರುತ್ತೆ? ಆದ್ರಿಂದ ಅವ್ರಿಗೊಂದು ಇದು ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಈ ರೀತಿ ಅಧ್ಯಕ್ಷರ ವಿರುದ್ಧ ಆಗಲಿ, ಸಂವಿಧಾನದ ವಿರುದ್ಧವಾಗಿ ನಡ್ಕೊಂಡ್ರೆ ನಾವೆಲ್ಲರೂ ಮುಂದಿನ ದಿನಗಳಲ್ಲಿ ಬೇರೆ ರೀತಿ ನಾವು ಅದಕ್ಕೆ ಉತ್ತರ ಕೊಡಬೇಕಾಗತ್ತೆ. ಅವರು ಬಹಿರಂಗವಾಗಿ ಅಧ್ಯಕ್ಷರಿಗೆ ಕ್ಷಮೆಯಾಚನೆ ಮಾಡಬೇಕಾಗತ್ತೆ.